ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ಬೆಳಗಾವಿಯನ್ನ ಮಹಾರಾಷ್ಟ್ರದವರು ಮಾತಿದ್ರೆ ಬೆಳಗಾವಿ ಬೆಳಗಾವಿ ನಮ್ಗೆ ಮಹಾರಾಷ್ಟ್ರ ಸೇರ್ಬೇಕು, ಮಹಾರಾಷ್ಟ್ರಕ್ಕೆ ಸೇರ್ಬೇಕು, ಮಹಾರಾಷ್ಟ್ರ ಸೇರ್ಬೇಕಂತ ಬಿಟ್ಟು ಯಾವಾಗಲೂ ತಗಾದೆ ತೆಗಿತಾ ಇರ್ತಾರೆ. ಆದ್ರೆ ಈ ಒಂದು ತಗಾದೆಯನ್ನ ನಮ್ಮ ಪಕ್ಷದಿಂದ ತೀವ್ರವಾಗಿ ಖಂಡನೆ ಮಾಡ್ತಾ ಇದ್ದೀವಿ. ಏನ್ ಮಹಾರಾಷ್ಟ್ರ ಆಕ್ರಮಿತ ಕರ್ನಾಟಕ ಪ್ರದೇಶಗಳಿದೆಯಲ್ಲ, ಸಿಂಧುದುರ್ಗ, ರತ್ನಗಿರಿ, ಸೊಲ್ಲಾಪುರ, ಕೊಲ್ಲಾಪುರ, ಲಾತೂರು, ಪುಣೆ, ಉಸ್ಮಾನಾಬಾದು, ಅಹಮದನಗರ, ಔರಂಗಾಬಾದು, ನಾಂದೇಡು, ಬೀಡು, ಜಲಣ, ಚಂದ್ರಾಪುರ, ಪಕ್ಕದಲ್ಲೇ ಇನ್ನೊಂದು ನಾಲ್ಕೈದು ಜಿಲ್ಲೆಗಳು ಇಡೀ ನಮ್ಮ ಕರ್ನಾಟಕ ಸೇರ್ಬೇಕಾದಂತಹ ಒಂದು ಪ್ರದೇಶಗಳದೆಲ್ಲ. ಈಗಿರ್ಬೇಕಾದ್ರೆ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿ ಮಹಾರಾಷ್ಟ್ರದವರೇ, ಮರಾಠಿಗರೇ, ಇದ್ರ ಬಗ್ಗೆ ಮಾತಾಡಿ ಮೊದಲು. ಬೆಳ ಬೆಳಗಾವಿ ಬಗ್ಗೆ ಆಮೇಲೆ ಮಾತಾಡೋಣ. ಇಷ್ಟು ಜಿಲ್ಲೆಗಳು, ಅದ್ರ ಜೊತೆಗೆ ಇನ್ನೊಂದು ನಾಲ್ಕೈದು ಜಿಲ್ಲೆಗಳೆಲ್ಲ ಪೂರ್ತಿ ನಮ್ಮ ಕರ್ನಾಟಕ, ಎಲ್ಲ ಪೂರ್ತಿ ನಮ್ಮ ಕರ್ನಾಟಕ ಸೇರ್ಬೇಕು. ಅದೆಲ್ಲ ಅಷ್ಟು ನಮ್ಮ ಕರ್ನಾಟಕ ಸೇರಿದ್ರೆ ಕರ್ನಾಟಕ ತುಂಬಾ ಚೆನ್ನಾಗಿರುತ್ತೆ. ಈ ವಿಚಾರದಲ್ಲಿ ಸಮಸ್ತ ಕನ್ನಡ ಬಂಧುಗಳು ಇದ್ರ ಬಗ್ಗೆ ಪ್ರಶ್ನೆ ಮಾಡಿ ಇದ್ರ ಬಗ್ಗೆ ಸರ್ಕಾರದ ಮೇಲೆ ಒತ್ತಾಯ ಮಾಡಬೇಕು. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಎಲ್ಲ ಸಮಸ್ತ ಕನ್ನಡ ಬಂಧುಗಳು ಹೋರಾಟ ಮಾಡಬೇಕು. ಹೋರಾಟ ಮಾಡಿ ಇದು ಮಾಡಿ ಇದನ್ನೆಲ್ಲ ಪಡ್ಕೊಂಡ್ರೆ ನಾವು ಕರ್ನಾಟಕ ಕನ್ನಡಿಗರು ಉಳಿತೀವಿ, ಕರ್ನಾಟಕ ಉಳಿಯುತ್ತೆ. ಇಲ್ಲಾಂದ್ರೆ ಕರ್ನಾಟಕ ಯಾವುದೇ ಕಾರಣಕ್ಕೂ ಉಳಿಯಲ್ಲ. ನಾವು ನಮ್ಮ ಪಕ್ಷದಿಂದ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಹಾಗೂ ಭಾರತ ಒಕ್ಕೂಟ ಸರ್ಕಾರದ ಪ್ರಧಾನಮಂತ್ರಿಗಳಿಗೆ ವಿನಂತಿ ಮಾಡ್ಕೊಂತ ಇದ್ದೀವಿ. ಮಹಾರಾಷ್ಟ್ರ ಮಹಾರಾಷ್ಟ್ರ ಆಕ್ರಮಿತ ಪ್ರದೇಶಗಳನ್ನ, ಮಹಾರಾಷ್ಟ್ರ ಆಕ್ರಮಿತ ಜಿಲ್ಲೆಗಳನ್ನ ಮಹಾರಾಷ್ಟ್ರ ಆಕ್ರಮಿತ ಕರ್ನಾಟಕ ಕರ್ನಾಟಕಕ್ಕೆ ಸೇರಿದ ಜಿಲ್ಲೆಗಳನ್ನ ನಮ್ಮ ಕರ್ನಾಟಕಕ್ಕೆ ಸೇರಿಸಿ ಎಲ್ಲಾ ಸಮಸ್ತ ಕನ್ನಡ ಬಂಧುಗಳು ನ್ಯಾಯ ಕೊಡಬೇಕು. ಆವಾಗಲೇ ಕರ್ನಾಟಕ ಕನ್ನಡಿಗರು ಉಳಿಯಕ್ ಸಾಧ್ಯ, ಸಮೃದ್ಧಿಯಿಂದ ಬೆಳೆಯಕ್ ಸಾಧ್ಯ. ದಯವಿಟ್ಟು ದಯವಿಟ್ಟು ಎಲ್ ಬ- ಕರ್ನಾಟಕ ಸರ್ಕಾರ ಹಾಗೂ ಭಾರತ ಒಕ್ಕೂಟ ಸರ್ಕಾರ ಈ ನಿಟ್ಟಿನ- ಈ ನಿಟ್ಟಿನಲ್ಲಿ ಕ್ರಮ ತಗೋಬೇಕಂತ ಬಿಟ್ಟು ನಮ್ಮ ಪಕ್ಷದಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೂ ಸಮಸ್ತ ಕನ್ನಡ ಬಂಧುಗಳಿಗೂ ನಾವು ಒತ್ತಾಯಿಸ್ತಾ ಇದ್ದೀವಿ. ಈ ವಿಚಾರ ಎಲ್ಲರೂ ಪ್ರಶ್ನೆ ಮಾಡಬೇಕು, ಇದ್ರ ಸಲುವಾಗಿ ಹೋರಾಟಗಳು ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಎಲ್ಲಾ ಸಮಸ್ತ ಕನ್ನಡ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.